ಉಮಾಮಹೇಶ್ವರ ಕುಮಾರ ಗುರವೇ ಉಡುಪಿ ಸುಬ್ರಹ್ಮಣ್ಯಂ ಹರ ಭಕ್ತ ಜನಪ್ರಿಯ ಪಂಕಜಲೋಚನ ಬಾಲಸುಬ್ರಹ್ಮಣ್ಯಂ.
ಉಮಾಮಹೇಶ್ವರ ಕುಮಾರ ಗುರವೇ ಉಡುಪಿ ಸುಬ್ರಹ್ಮಣ್ಯಂ ಹರ ಭಕ್ತ ಜನಪ್ರಿಯ ಪಂಕಜಲೋಚನ ಬಾಲಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಸ್ವಾಮಿನಾಥ ಸುಬ್ರಹ್ಮಣ್ಯಂ.
ಉಮಾಮಹೇಶ್ವರ ಕುಮಾರ ಗುರವೇ ಉಡುಪಿ ಸುಬ್ರಹ್ಮಣ್ಯಂ ಹರ ಭಕ್ತ ಜನಪ್ರಿಯ ಪಂಕಜಲೋಚನ ಬಾಲಸುಬ್ರಹ್ಮಣ್ಯಂ.
ತಾಯಲೂರು ಹೋಬಳಿ, ಮಲ್ಲನಾಯಕನಹಳ್ಳಿ ಪಂಚಾಯಿತಿ, ಮುಳಬಾಗಿಲು ತಾಲೂಕು. ಮುಳಬಾಗಿಲಿಂದ ಎಂಟು ಕಿಲೋಮೀಟರ್ ಅಲ್ಲಿ ಶ್ರೀ ಬೈಯಣ್ಣ ಸ್ವಾಮಿಗಳಾದ ಅವರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಆ ದಿನದಿಂದಾನು ಈ ದಿನದವರೆಗೂ ಎಲ್ಲಾ ಕಾವಡಿ ಬ್ರಹ್ಮೋತ್ಸವಗಳು ವರ್ಷ ವರ್ಷ ನಡೆಯಲಿದೆ. ಇದು ಮೂವತ್ತ ಏಳನೇ
ಮೂವತ್ತೇಳು.
ಮೂವತ್ತೇಳನೇ ಕಾವಡಿ ಬ್ರಹ್ಮೋತ್ಸವ ನಡೆಯಲಿದೆ. ಈಗ ಮೂವತ್ತೇಳನೇ ಕಾವಡಿ ಬ್ರಹ್ಮೋತ್ಸವ ನಡೀತಾ ಇದೆ. ಇಲ್ಲಿ ಎಲ್ಲಾ ಭಕ್ತಾದಿಗಳು ಎಲ್ಲಾ ಭಕ್ತಾದಿಗಳು ಬಂದು ಇಲ್ಲಿ ಕಾವಡಿ ಬ್ರಹ್ಮೋತ್ಸವ, ಇಲ್ಲಿ ಕಾವಡಿ ಎತ್ತಿ ಕಾವಡಿ ವಿಸರ್ಜನೆ ಮಾಡಿಕೊಡಲಾಗುವುದು. ಮತ್ತು ಪ್ರತಿ ವರ್ಷ ವರ್ಷನೂ ಇದೇ ತರನೇ ಎಲ್ಲಾ ಬ್ರಹ್ಮೋತ್ಸವಗಳು ನಡೆಯುತ್ತೆ. ಪ್ರತಿ ಸುಬ್ರಹ್ಮಣ್ಯ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಕಲ್ಯಾಣೋತ್ಸವ, ಸತ್ಯಮ್ಮ ಕಲ್ಯಾಣೋತ್ಸವ, ಶ್ರೀ ಆತ್ಮಾನಂದೇಶ್ವರ ಸ್ವಾಮಿ ಕಲ್ಯಾಣೋತ್ಸವ ಎಲ್ಲ ಇಲ್ಲಿ ನಡೆಯುತ್ತವೆ. ಪ್ರತಿಯೊಂದು ವರ್ಷ ವರ್ಷ ಆಷಾಢ ಮಾಸದಲ್ಲಿ ಪ್ರತಿಯೊಬ್ಬರನ್ನು ಬಂದು ಇಲ್ಲಿ ಸ್ವಾಮಿಯನ್ನು ಸ್ವಾಮಿಯನ್ನು ಕೋರಿಕೆಗಳನ್ನು ಕೋರಿ ಅವರ ಪರಿಹಾರಗಳನ್ನು ಈಡೇರಿಸಬೇಕಾಗಿ ವಿನಂತಿ. ಪ್ರತಿ ತಿಂಗಳೂ ಅಮಾವಾಸ್ಯೆ ಮತ್ತು ಪೌರ್ಣಮಿಗೆ ನಾಗದೋಷ, ಸರ್ಪದೋಷ, ಶನಿದೋಷ ಎಲ್ಲಾ ದೋಷಗಳಿಗೂ ಇಲ್ಲಿ ಹೋಮ ಮಾಡಿಕೊಡಲಾಗುತ್ತದೆ. ದೋಷಗಳಿಗೆ ಪರಿಹಾರ ಮಾಡಿಕೊಡುತ್ತೇವೆ. ಎಲ್ಲಾ ಭಕ್ತಾದಿಗಳು ಬಂದು ಇಲ್ಲಿ ಸ್ವಾಮಿಗೆ ಕೃಪಾ ಪಾತ್ರರಾಗಬೇಕೆಂದು ವಿನಂತಿ.
ಎಲ್ಲ ಗ್ರಾಮಗಳ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಾದಿಗಳಲ್ಲಿ ವಿನಂತಿ. ಕಾವಡಿ ಎತ್ತುವ ಭಕ್ತಾದಿಗಳು ಇಲ್ಲಿ ಆ, ಶ್ರೀ ಕ್ಷೇತ್ರ ದೊಮ್ಮಸಂದ್ರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ರ ಆ ಕಾವಡಿಗಳನ್ನು ಸಲ್ಲಿಸಲಾಗುತ್ತೆ. ಇಲ್ಲಿ ವಿಶೇಷ ಏನಂದ್ರೆ ಕಲ್ಯಾಣಿ ಇದೆ ಮತ್ತು ಇರೋದಕ್ಕೆ ಎಲ್ಲ ವ್ಯವಸ್ಥೆ ಇದೆ ಮತ್ತು ಪ್ರಸಾದಗಳೆಲ್ಲ ಕೂಡ ವ್ಯವಸ್ಥೆ ಇದೆ, ವ್ಯವಸ್ಥೆ ಕೂಡ ಎಲ್ಲ ಇದೆ. ಮತ್ತು ಇಲ್ಲಿ ದೇವಸ್ಥಾನ ಹತ್ರ ಇರೋದಕ್ಕೆ ಮತ್ತೆ ಆ ಪ್ರಸಾದಗಳು ಎಲ್ಲ ಸಿಗುತ್ತವೆ. ಮತ್ತೆ ಇಲ್ಲಿ ವಿಶೇಷ ಏನಂದ್ರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಬಹಳ ಆ ತುಂಬಾ ಶಕ್ತಿಶಾಲಿ ದೇವರು. ಆದ್ದರಿಂದ ಎಲ್ಲರೂ ಬಂದು ಇಲ್ಲಿ ಕಾವಡಿಗಳನ್ನು ಸಲ್ಲಿಸಬಹುದು ಎಂದು ಹೇಳಕ್ಕೆ.
ಉಮಾಮಹೇಶ್ವರ ಕುಮಾರ ಗುರವೇ ಉಡುಪಿ ಸುಬ್ರಹ್ಮಣ್ಯಂ ಹರ ಭಕ್ತ ಜನಪ್ರಿಯ ಪಂಕಜಲೋಚನ ಬಾಲಸುಬ್ರಹ್ಮಣ್ಯಂ.
ಉಮಾಮಹೇಶ್ವರ ಕುಮಾರ ಗುರವೇ ಉಡುಪಿ ಸುಬ್ರಹ್ಮಣ್ಯಂ ಹರ ಭಕ್ತ ಜನಪ್ರಿಯ ಪಂಕಜಲೋಚನ ಬಾಲಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಸ್ವಾಮಿನಾಥ ಸುಬ್ರಹ್ಮಣ್ಯಂ.
ಉಮಾಮಹೇಶ್ವರ ಕುಮಾರ ಗುರವೇ ಉಡುಪಿ ಸುಬ್ರಹ್ಮಣ್ಯಂ ಹರ ಭಕ್ತ ಜನಪ್ರಿಯ ಪಂಕಜಲೋಚನ ಬಾಲಸುಬ್ರಹ್ಮಣ್ಯಂ.
ಪತಿತ ಜನಾವನ ಪಾರ್ವತಿ ನಂದನ ಬಾಲಸುಬ್ರಹ್ಮಣ್ಯಂ ಭಕ್ತ ಜನಪ್ರಿಯ ಪಂಕಜಲೋಚನ ಉಡುಪಿ ಸುಬ್ರಹ್ಮಣ್ಯಂ. ಉಮಾಮಹೇಶ್ವರ ಕುಮಾರ ಗುರವೇ ಉಡುಪಿ ಸುಬ್ರಹ್ಮಣ್ಯಂ ಹರ ಭಕ್ತ ಜನಪ್ರಿಯ ಪಂಕಜಲೋಚನ ಬಾಲಸುಬ್ರಹ್ಮಣ್ಯಂ.
ಉಮಾಮಹೇಶ್ವರ ಕುಮಾರ ಗುರವೇ ಉಡುಪಿ ಸುಬ್ರಹ್ಮಣ್ಯಂ ಹರ ಭಕ್ತ ಜನಪ್ರಿಯ ಪಂಕಜಲೋಚನ ಬಾಲಸುಬ್ರಹ್ಮಣ್ಯಂ.
Palani Mallesha Pranava Swarupa Balasubrahmanyam, Swami Mallesha Maradu Mallesha Udupi Subrahmanyam. Uma Maheshwara Kumara ಗುರವೇ ಉಡುಪಿ ಸುಬ್ರಹ್ಮಣ್ಯಂ. ಹರ ಭಕ್ತ ಜನಪ್ರಿಯ ಪಂಕಜಲೋಚನ ಬಾಲಸುಬ್ರಹ್ಮಣ್ಯಂ.
ಉಮಾ ಮಹೇಶ್ವರ ಕುಮಾರ ಗುರವೇ ಉಡುಪಿ ಸುಬ್ರಹ್ಮಣ್ಯಂ. ಹರ ಭಕ್ತ ಜನಪ್ರಿಯ ಪಂಕಜಲೋಚನ ಬಾಲಸುಬ್ರಹ್ಮಣ್ಯಂ.